ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ ನಮಸ್ಕಾರ, ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಬಂದಿದ್ದೇವೆ ವೈಲ್ಮೂಡಿ ಹತ್ರ, ನಮ್ಮ ಭಟ್ಕಳದ ಒಂದು ಗುಡ್ಡದ ಹತ್ರ. ನಾವು ಇಲ್ಲಿ ಬಲೆ ಬಿಟ್ಟಿದ್ದೀವಿ. ಸೊ ಒಂದು ಟೂ ಅವರ್ಸ್ ಬಿಟ್ಟು ಮತ್ತೆ ಎಳಿತಾ ಇದ್ದೀವಿ. ನಾನು ನನ್ನ ಕಸಿನ್ ಕಸಿನ್ ಬ್ರೋ ಬಂದಿದ್ದು. ಸೊ ನೋಡೋಣ ಏನೆಲ್ಲ ಸಿಕ್ಕುತ್ತೆ ಅಂತ. ಸಬಾಯ್ಸ್ ನೋಡಿ ಸ್ನೇಹಿತರೆ,
ಚುಕ್ಕೆ ಚುಕ್ಕೆ
ಚಿಕೆ ಚಿಕೆ ಒಂದು ಮೀನು ಸಿಕ್ಕಿದೆ ಸ್ನೇಹಿತರೆ. ನೋಡಿ, ನಿಮ್ಗೆ ಈ ಮೀನು ಹೆಸರು ಗೊತ್ತಿದ್ರೆ ಕಮೆಂಟ್ ಮಾಡಿ.
ಅತ್ತಾಗಲ ಜೀವನ ಮರೆ.
ಹಾಂ ಸರ್, ಮತ್ತೆ ನೋಡೋಣ ಏನೆಲ್ಲ ಸಿಗುತ್ತೆ ಅಂತ. ಆವಾಜ್ ಇದೆಯಾ ಏನಾದರೂ?
ಏನಿಲ್ಲ ಮರ, ನೋಡ್ಬೇಕು. ಸಬಾಯ್ಸ್.
ಓ ಸ್ನೇಹಿತರೆ, ಇನ್ನೊಂದು ಸಿಕ್ಕಿದೆ, ನೋಡೋಣ. ಈ ಮೀನು ಹೆಸರು ನಿಮಗೆ ಗೊತ್ತುಂಟಾ? ಅದೇ ಥರ ಇದೆ, ಸ್ವಲ್ಪ ಬ್ಲ್ಯಾಕ್ ಆಗಿದೆ ಇದು.
ದೂರ ನಾಲ್ಕೈದು ಜಾಗ ಸುಮಾರು ಮೇಲೆ ಬರ್ ಮರ ರೇಟ ನೆಕ್ರೆ.
ಹ್ಞೂ ಒಂಟ್ಯಾ ಒಂಟ್ಯಾ ಮೀನು ಅಂತ ಹೇಳ್ತಾರೆ ನಮ್ಮೂರಲ್ಲಿ. ಅಂಜರ ಆ ಕಡೆ ಚಾಕ. ಮತ್ತೆ ನೋಡೋಣ, ಎರಡು ಮೀನಾಯಿತು, ಮತ್ತೆ ಏನಾದರೂ ಸಿಗುತ್ತೆ ಅಂತ ನೋಡೋಣ. ಕುಲ್ಕಿಲ್ಲ. ಮತ್ತೆ ಒಂದು ಜಿ ಟಿ ಪೀಸ್, ಒಂದು ಜಿ ಟಿ ಪೀಸ್ ಕೂಡ ಸಿಕ್ಕಿದೆ ಇವಾಗ.
ಕೊಕ್ಕರ್ ಕೊಕ್ಕರ್ ಕೊಕ್ಕರ್.
ಮೂರನೆಯ ಪೀಸ್. ಸ್ನೇಹಿತರೆ, ಒಂದು ಈ ವಿಡಿಯೋ ನಿಮಗೆಲ್ಲ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಸ್ನೇಹಿತರೆ. ಯಾಕಂದರೆ ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದವರು, ಬಂದ ಮೀನುಗಾರರು. ನಾಲ್ಕನೆಯ ಮೀನು ಒಳಿವೈಗಿ ಹೇಗಿತ್ತೆ ಜಬ್ ಕರೆಕ್ಟ್
ಯಾರು ಕೊಮ್ಮತ್ತ.
ನೋಡಿ, ನಾಲ್ಕನೆಯ ಮೀನು. ಮತ್ತೆ ಒಂದು ಜಳ್ಳಿ ಸಿಕ್ಕಿದೆ ಸ್ನೇಹಿತರೆ. ಐದನೆಯ ಜಳ್ಳಿ ಇದು, ಐದು ಐದನೆಯದಾಗಿ ಜಳ್ಳಿ ಸಿಕ್ಕಿದೆ ನಮಗೆ. ಮತ್ತೆ ಆರನೆಯ ಜಿ ಟಿ ಪೀಸ್, ಆರನೆಯದಾಗಿ ಇನ್ನೊಂದು ಜಿ ಟಿ ಪೀಸ್ ಸ್ನೇಹಿತರೆ ನೋಡಿ.
ಪ್ರಥಮ ಬಾರಿ ಬಂದಿದ್ದು.
ನಾಳೆ ಬೋಟ್ಗೆ ಹೋಗ್ಬೇಕು, ಸುಮ್ಮನೆ ಟೈಮ್ ಪಾಸ್ಗಂತ ಬಂದಿದ್ದು ನಾವು.
ಅದನ್ನ ಖರ್
ಮತ್ತೆ ಏಳನೇದಾಗಿ ಒಳಿಬೈಗಿ ಸ್ನೇಹಿತರೆ. ಅಣ್ಣ ತುಂಬ ಖುಷಿಯಲ್ಲಿದ್ದಾನೆ ಇವತ್ತು.
ಹಂಗ ಮ್ಯಾನೇಜ್ ಮಾಡಲ್ಲ.
ಮತ್ತೆ ಒಳಿಬೈಗೆ ಇಮ್ರಾನ್ ಖಾನ್. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಕೂಡ ಗಾಳಾಕ್ಲಿಕ್ಕೆಲ್ಲ ಬರ್ತಾ ಇರ್ತಾರೆ. ಆದರೆ ಇಲ್ಲಿ ಬರೋದು ತುಂಬಾನೇ ಅಪಾಯಕಾರಿ ಜಾಗ ಇದು. ಸೊ ಅದರಿಂದ ಜಾಸ್ತಿ ಯಾರು ಕೂಡ ಬರಲ್ಲ ಇಲ್ಲಿ. ಬಿಂಡಿರ ಸಿ ಇನ್ನೆರಡು ಒಳಬಿ ಕೂಡ ಸಿಕ್ತು ನಮಗೆ. ಎಷ್ಟನೇದಂತ ನಂಗೂ ಕೂಡ ನೆನಪೋಯ್ತು
ಹತ್ತು ಹತ್ತು ಸೋಣ ಎಲ್ಲಕ್ಕೂ ಸಮಯ ಸಮಯ ಬೇಕಲ್ಲ ಇಲ್ಲ ಕೆನಕ್ಕೆ ಬೇಗ
ಸ್ನೇಹಿತರೆ. ಮತ್ತೆರಡು ಜಾಳಿಯ ಮೀನ್ಸ್ ಜಳ್ಳಿ ಸಿಕ್ಕಿದೆ ನಮಗೆ ಎರಡು ನೋಡಿ.
ಶೇಂದಕ್ಕೆ ಸುಣ್ಣರು
ಬೆನಾಲಿರ ಕಾಲ ಕಲ್ದೆ ಕಲ್ದೆ ಇದಕ್ಕೆ. ಹಾಂ ಸ್ನೇಹಿತರೆ, ಮತ್ತೆ ಎರಡು ಒಳಬೇಗೆ ಸಿಕ್ಕಿದೆ ನಮಗೆ.
ये भी देखे
ಏ ಇಲ್ಲಿ ಕೂಡ ನಮಗೆ ಜಳ್ಳಿ ಕೂಡ ಉಂಟು ಇಲ್ಲಿ. ಓ my goodness, ಪರವಾಗಿಲ್ಲ ಇವತ್ತಿನ ಫಿಶಿಂಗ್ ನಮಗೆ. ಇಲ್ಲಿಂದ ನಮಗೆ ಈಗ ಮನೆಗೆ ಹೋಗ್ಲಿಕ್ಕೆ ಒಂದು ಅರ್ಧ ತಾಸು ಜರ್ನಿ ಇದೆ ಸ್ನೇಹಿತರೆ. ಸೊ ನಾವು ನೋಡಿ ಈ ಇಂಜಿನನ್ನು ಬಳಸಿಕೊಂಡು ಹೋಗುತ್ತೇವೆ. ಸೊ ಜಾರಿ ಬಂತು ಜಾರಿ.
ये ತೆಗೆದವ್ರಂಗೆ.